ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ನಾಲ್ಕೂವರೆಗೆ ಇದ್ರಿ. ಹಾಂ, ಬೆಳಗ್ಗೆ ನಾಲ್ಕೂವರೆಗೆ ಇದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಾಣಿಸ್ತಿರ್ಬೋದು ರೀ, ಹೊರಗೆ ಎಲ್ಲ ಕತ್ತಲು ಕತ್ತಲದ. ಕೋಳಿಗಳ ಕೂಗ್ಲಿಕತ್ತವ್ರಿ ನಾಲ್ಕೂವರೆಗೆ. ಇವತ್ತು ಭಾಳಷ್ಟು ಕೆಲಸ ಅದ ರೀ, ಹಾಗಾಗಿ ಜಲ್ದಿನೇ ಇದ್ದೀನಿ. ಮತ್ತೀಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಬಂದ್ರಿ. ಯಾಕಂದ್ರೆ ನಾನು ದಿನಾಲು ಸ ಬೆಳಗ್ಗೆ ನಾಲ್ಕು ಗಂಟೆಗೆ ಅಥವಾ ಐದು ಗಂಟೆಗೆ ನಾ ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಂಬರ್ತೀನಿ ರೀ ಛತ್ತಿನ ಮ್ಯಾಗ. ಯಾಕಂದ್ರೆ ಟವರ ಬರಲ್ಲ ರೀ ಮನೆಯೊಳಗೆ, ಹಾಗಾಗಿ ನಾನು ಛತ್ತಿಗೆ ಹೋಗಬೇಕು. ಮಧ್ಯಾಹ್ನದಾಗ ಬಿಸ್ಲಾಗಂತ ಬಿಸ್ಲಾಗ ಅಪ್ಲೋಡ್ ಮಾಡೋಕೆ ಹೋದ್ರೆ ಫೋನ್ ತೊಗೊಳಂಗಿಲ್ಲ, ಹಾಗಾಗಿ ಜಲ್ದಿನೇ ಅಪ್ಲೋಡ್ ಮಾಡ್ಕೊಂಬರ್ತೀನಿ ರೀ. ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಂಬಂದೆ. ಟೈಮ್ ನಾಲ್ಕೂವರೆಗೆ ಅದ. ಈಗ ಬಡ ಬಡ ಅಂತ ಒಲೆ ಸಾರಿಸ್ತೀನಿ ರೀ. ಒಲೆ ಸಾರಿಸಿ ನೀರು ಕಾಸಕ್ಕೆ ಇಡ್ತೀನಿ. ಈ ಕಡೆ ಕಸ ಅದು ಹುಡ್ಕೋತೀನಿ ರೀ. ಈಗ ನಮ್ಮ ಸಮ್ಮು ಇದು ಮಕ್ಕೊಂಡಾರ ನೋಡ್ರಿ. ನಾ ಹ್ಞೂ ಆರು ಗಂಟೆ ತನಕ ಮಕ್ಕೋತಾನೆ ರೀ ನಮ್ಮ ಸಮ್ಮು ಅಂತೂ. ಹಾಂ, ಸಮೃದ್ಧಿಗಂತರ ಜೋಳಿಗೆದಾಗ ತಂದು ಹಾಕೀನಿ ರೀ ಈಕಿಗೆ, ಮಕ್ಕೊಂಡಾಳಕಿನ ಜೋಳಿಗೆಗ. ಈಗ ನೋಡ್ರಿ ಹೊರಗೆಲ್ಲ ಫುಲ್ ಕತ್ತಲು ಕತ್ತಲು, ಏನು ಕಾಣಿಸಲಾಗ್ಯದ. ಈಗ ಒಲಿ ಒಂದು ಸಾರ್ಸ್ಕೊತೀನಿ ರೀ ಮೊದ್ಲು. ಈಗ ನೋಡ್ರಿ ಒಲಿ ಪೂಜೆ ಎಲ್ಲ ಮುಗಿಸಿ ಈಗ ನೀರಿಗೆ ಹಚ್ಚೀನಿ. ನೀರು ಕಸ್ಲಕ್ಕ ಇವಾಗ ಪ್ಲಾಸ್ಟಿಕ್ ಕವರ ನೀರಿಗೆ ಹಚ್ಚಕ್ಕೆ ತೊಗೊಂಡಿದ್ರಿ. ಇನ್ನೂ ಒಂದು ಹಾಕ್ಲೇನೋ ಅನ್ಸಕತ್ತದ, ಯಾಕೋ ಬರಾಬರಿ ಉರಿ ಹತ್ತಿಲ್ಲ. ನೋಡ್ರಿ ಈ ಟ್ಯಾಕ್ಟ್ರಿ ಪೂಜೆ ರೀ, ನಿನ್ನೆ ಅಮಾವಾಸ್ಯೆ ಅಲ್ರಿ, ಟ್ಯಾಕ್ಟ್ರಿ ಪೂಜೆ ಮಾಡ್ಯಾರ ನೋಡ್ರಿ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ. ನಮ್ಮ ಸಮ್ಮು ನೋಡ್ರಿ ಮ್ಯಾಲ ಹೋಗ್ಯಾನ. ಅವ್ರ ಮಾಮ ಚಂದ ಪೂಜೆ ಮಾಡ್ಯಾನ, ಅವೆಲ್ಲ ಹೂವುಗಳು ತೆಗಿಲಿಕತ್ತಾನ್ರಿ ಈಗ. ಸಮೃದ್ಧಿ ಹಾಯ್ ಬಂಗಾರಿ. ಅಯ್ಯ ಏಮೋ
ಕಸ ಹೋಗೋದು ಬಾಕಿ.
ಹ್ಞೂ ಹ್ಞೂ ಬಾರಿಲೆ ಕಸ ಹುಡುಕ್ತಾರ ಹುಚ್ಚ ಗಾಡಿ ಮೇಲೆ. ಅಮ್ಮೋ ನೋಡ್ರಿ ಟ್ಯಾಕ್ಟ್ರಾಗ ಇರ್ತೀನಿ ಅಂತೇಳಿ ಟ್ಯಾಕ್ಟ್ರಿ ಒಳಗೆ ಏರ್ಯಾಳ ನೋಡ್ರಿ ನಮ್ಮ ಸಮೃದ್ಧಿ ಇವತ್ತ. ಏ ತೆಗಿಬಿಡೋದು ಹೂವಿನಾರ ಪಾಪ ಹೊಡಿತಾವ ನೋಡ್ರಿ. ಎಷ್ಟು ಮಸ್ತ್ನಾಗ ಕಾಣಿಸಕತ್ತಾವ ಟ್ಯಾಕ್ಟ್ರಿ ಎರಡು ಪೂಜೆ ಮಾಡಿದ್ಮೇಲೆ. ಸಮೃದ್ಧಿ ಹಾಯ್ ಬಂಗಾರಿ, ಹಾಯ್ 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 ಮಾಡು, ಹಾಯ್ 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 ಏನು. ಸಮೃದ್ಧಿ ನೋಡ್ರಿ ಎಲ್ಲಿ ಕುಂತಾಳ ಟ್ಯಾಕ್ಟ್ರ್ ಸೀಟಿನ ಮೇಲ. ಓಪು ಹ್ಞೂ ಅಲ್ಲೇ ಎಲ್ಲಿ ಬಿಡು ಟ್ಯಾಂಗ್. ಏನು ಏನು ಕೋಳಿಗಳು. ಹ್ಞೂ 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 ಇರ್ಲಿ ಬಿಡು, ಇರ್ಲಿ ಬಿಡು. ಹ್ಞೂ ಟೈಮ್ ನೋಡ್ರಿ ಈಗ ಮುಂಜಾನೆ ಆರೂವರೆ ಆಗ್ಯದ ನೋಡ್ರಿ. ನಾ ಸೂರ್ಯ ಮತ್ತೆ ಬಂದಿಲ್ರಿ. ಏ ಹೂವಿನ ಆಗ್ತೈತಿ ಹಾಕಲೇ ಪಪ್ಪ ಹೊಡಿತ ನೋಡಿ ಬಂದಂದ್ರ ಹಾಕು ಹಾಕಪ್ಪು.
ಈಗ ನೋಡ್ರಿ ಫ್ರೆಂಡ್ಸ, ಕೆಲಸ ಅಂತ ಎಲ್ಲ ಕೆಲಸ ಮುಗೀತ್ರಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡ ಜಳಕನೂ ಆಯ್ತು ರೀ. ಟೈಮ್ ಈಗ ಏಳುವರೆಗೆ ರೀ. ಈಗ ಚಾನು ಕುಡ್ದಿಲ್ಲ ರೀ, ನಾ ಚಾನು ಮಾಡಬೇಕು. ಎಲ್ಲರೂ ಜಳಕ ಮಾಡ್ಕತ್ತಾರೇನ, ಎಲ್ಲರಿಗೂ ಚಹಾ ಮಾಡ್ಕೊಡ್ಬೇಕು. ಅದಕ್ಕಿಂತ ಮೊದಲು ನಾನು ಇವಾಗ ಒಂದು ವಿಷಯ ಹೇಳ್ಕೊಬೇಕ್ರಿ. ಏನಪ್ಪ ಅಂತಂದ್ರೆ, ನನ್ನ ಕಡ್ಲಿಬೇಳೆ ರೆಸಿಪಿ ಭಾಳಷ್ಟು ಹಾಕೀನಿ ಅಂದ್ರೆ ಕಡ್ಲಿಬೇಳೆ holige recipe. ಈಗ ಹಬ್ಬ ಹೊಂಟಾವ್ರಿ, ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ನಾಗರ ಪಂಚಮಿ ಹಬ್ಬ, ಈಗ ಭಾಳಷ್ಟು ಹಬ್ಬದ ಮೇಲೆ ಹಬ್ಬಗಳು ಬರ್ತಿರ್ತಾವೆ. ಈ ಟೈಮ್ನಾಗ ನಾವು ಕಡ್ಲಿಬೇಳೆ ಇರ್ಲಾರ್ದ ಸುಲಭವಾಗಿ ತೊಗರಿ ಬೇಳೆಲಿಂತ ಹೋಳ್ಗೆ ಹೆಂಗೆ ಮಾಡೋದು ಪರ್ಫೆಕ್ಟಾಗಿ ಅನ್ನೋ ವಿಧಾನದೊಳಗೆ ನಾನು ತೋರಿಸ್ಕೊಳತ್ತೀನಿ ರೀ. ಬರ್ರಿ ಹಂಗಿದ್ರೆ ತೊಗರಿ ಬೇಳೆ ಹೋಳ್ಗೆ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ.
ಈಗ ನೋಡ್ರಿ ಮೋಟ್ರ್ ಚಾಲೂ ಮಾಡೀನಿ. ಲೈಟ್ ಅಂತ್ರ ಡಬಲ್ ಪೇಸ ನಾಲ್ಕು ಗಂಟೆಗೆನ ಬಂದವ್ರಿ. ಅಂದ್ರೆ ರಾತ್ರಿ ಆರು ಗಂಟೆಗೆ ಸಿಂಗಲ್ ಪೇಸ್ ಇರ್ತಾವ್ರಿ, ಮತ್ತು ನಾಲ್ಕು ಗಂಟೆಗೆ ಡಬಲ್ ಪೇಸ್ ಮಾಡ್ತಾರ. ಹನ್ನೊಂದು ಗಂಟೆ ತನಕ ಲೈನ ಡಬಲ್ ಪೇಸ್ ಇರ್ತಾವ್ರಿ. ಈಗ ಕೊಡ ತುಂಬ್ಕೊಂಡು ಹೋಗ್ತೀನಿ ರೀ. ಅಲ್ಲೇ ಮನೆ ಬಿಲ್ಯಾಕ ಅಂತಂದ್ರೆ ಸಿಂಟ್ಯಾಕ್ಸಿಗೆ ತುಂಬ್ಕೊಂಡ್ರೆ ಸನಿ ಆತೈತ್ರಿ. ಸಿಂಟ್ಯಾಕ್ಸ್ ಅದೆಲ್ಲ ನಿನ್ನೆನೇ ತುಂಬಿವ್ರಿ. ಹಾಗಾಗಿ ಇಲ್ಲಿಂದ ಹೌದಿಲ್ಲಿಂದ ಒಯ್ಬೇಕಂದ್ರೆ ಒಂದು ಸ್ವಲ್ಪ ದೂರ ಆಗ್ತದೆ ರೀ. ಒಟ್ಟು ಮಳೆ ಬಂದ ಎಲ್ಲ ಕಡೆಗೆ ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಮಳೆ ಅಂತೂ ನಿನ್ನೆ ಮೊನ್ನೆ ಎರಡು ದಿನ ಒಟ್ಟ ಮನೆಯಿಂದ ಹೊರಗೆ ಬರೋಗ್ಲಾರ್ದಂಗೆ ಅಷ್ಟು ಮಳಿನೇ ಐತ್ರಿ. ಇವತ್ತ ಬಿಸಿಲು ಬಿದ್ದ್ರಿ ಒಂದು ಸ್ವಲ್ಪ, ಸೂರ್ಯ ಮತ್ತೆ ಈಗ ಬಿದ್ದ ನೋಡ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ನೀರು ಕುದಿ ಬರಕ್ಕೆ ಇಟ್ಟಿನ್ರಿ. ಇಲ್ಲೇ ನೋಡ್ರಿ ಇವ ತೊಗರಿ ಬೇಳೆ ತೊಗೊಂಡೇನ್ರಿ. ತೊಗರಿ ಬೇಳೆ ಹೋಳ್ಗೆ ಮಾಡ್ತೀನಿ ರೀ ಇವತ್ತು ನೋಡ್ರಿ. ಅಂತಂದ್ರೆ ಅದಕ್ಕೆ ಹೋಳ್ಗೆ ಮಾಡಕ್ಕೆ ನೋಡ್ರಿ ಇವತ್ತು ಕಡ್ಲಿ ಬೇಳೆ ತೊಗೊಂಡಿಲ್ರಿ, ತೊಗರಿ ಬೇಳೆ ಹೋಳ್ಗೆ ಮಾಡ್ಲಕತ್ತೀನಿ ರೀ. ಅದಕ್ಕೆ ನೋಡ್ರಿ ಈಗ ಇವ ಬ್ಯಾಳೆ ಒಂದು ಅರ್ಧ ಕೆ ಜಿ ಬ್ಯಾಳೆ ತೊಗೊಂಡೇನ್ರಿ. ಈಗ ಈ ಕುದಿ ಬರ್ಲತ್ತಿ ನೀರಿಗೆ ಇವ ಬ್ಯಾಳೆ ಹಾಕ್ಬಿಡಮ್ರಿ. ತೊಗರಿ ಬೇಳೆ ಅಂತ ತಡ ಇಲ್ರಿ, ಜಲ್ದಿನೇ ಕುದ್ಬಿಡ್ತಾವ. ಈಗ ನೋಡ್ರಿ ಬ್ಯಾಳೆ ಅಂತ ಹಾಕೀನ್ರಿ. ಈಗ ಇವ ಕುದಿ ಬರ್ಲ್ರಿ. ಕುದಿ ಬಂದ್ವು ಅಂತಂದ್ರೆ ಇದು ಮ್ಯಾಲ ಏನಿದು ಕರ್ರ ಕರ್ರ ಇವ ಅಂದ್ರೆ ಬೆನ್ರಿ, ಅದು ಬ್ಯಾಳಿ ಬೆನ್ ಅವಲ್ರಿ, ಅವ ಕುದ ಮೇಲೆ ತಕೋತೀನಿ ರೀ. ಈಗ ನೋಡ್ರಿ ತೊಗರಿ ಬೇಳೆ ಕುದ್ದವೆ ನೋಡಮ್ರಿ. ನೋಡ್ರಿ ಬ್ಯಾಳಿ ಅಂತೂ ಕುದ್ದವ್ರಿ. ಈಗ ನೀರು ಬಸ್ತೀನಿ ರೀ. ಹಿಚ್ಚಿ ಕಡೆಗೆ ಅಂತಂದ್ರೆ ಅನ್ನಕ್ಕಿಟ್ಟಿನ್ರಿ. ಈ ಕಡೆ ಅನ್ನ ಆಲತ್ತದ, ಬ್ಯಾಳಿದ ನೀರು ಉಕ್ಕಿ ಬಿಟ್ಟಾವ ನೋಡ್ರಿ ಇಲ್ಲಿ ಗ್ಯಾಸಿನ ಮ್ಯಾಗ ರೀ. ಬ್ಯಾಳಿ ಕುದ್ದಾವಲ್ರಿ. ಈಗ ಬ್ಯಾಳಿ ನೀರು ಬಸ್ದ ಈಗ ಇದಕ್ಕೆ ಬೆಲ್ಲ ಹಾಕೇನ್ರಿ. ಈಗ ತಿರುವಿ ಕುದಿಲಕ್ ಬಿಡ್ಬೇಕ್ರಿ. ಬೆಲ್ಲ ಕರಗ ತನಕ ಕುದಿಲಕ್ ಬಿಡ್ತೀನಿ ರೀ. ಇದಕ್ಕೊಂದ್ ಸ್ವಲ್ಪ ಇಲಚಿ ಮತ್ತು ಅದು ಇದು ಜಾಜಿಕಾಯಿ ಹಾಕೋತೀನಿ ರೀ. ನೋಡ್ರಿ ಇದಕ್ಕೆ ಇಲಾಚಿ ಮತ್ತು ಜಾಜಿಕಾಯಿ ಎರಡು ಜಜ್ಜಿನ್ರಿ, ಅದು ಪುಡಿ ಹಾಕೊಂಡಿ ನೋಡ್ರಿ. ಈಗ ನೋಡ್ರಿ ಹೂರ್ಣ ರುಬ್ಕೋತೀನಿ ರೀ. ಹ್ಞೂ ಫುಲ್ ಪ್ಯಾಕ್ ಐತ್ರಿ ಒಳಗೆ ಪೂರ್ತಿ. ಸುಡ್ಲತ್ತದ ಇನ್ನೂ ಒಂದು ಸ್ವಲ್ಪ. ಈಗ ನೋಡ್ರಿ ಹೂರ್ಣ ಅಂತೂ ರುಬ್ಕೊಂಬಂದೀನಿ ರೀ. ಈಗ ಹಿಟ್ಟು ನಾದ್ಕೋತೀನಿ ರೀ ಹೋಳ್ಗೆ ಮಾಡ್ಲಕ್ಕ. ನೋಡ್ರಿ ಇದಿಷ್ಟ ಗೋಧಿ ಹಿಟ್ಟು ಜಲ್ಲಿ ಇಟ್ಕೊಂಡೇನಿ ರೀ ಒಂದಿಷ್ಟ, ಒಂದು ಪಾವು ಕಿಲೋ ಅಷ್ಟು. ಇಲ್ಲೇ ಒಂದಿಷ್ಟ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಗೋಧಿ ಹಿಟ್ಟ ಮೈದಾ ಹಿಟ್ಟ ಎರಡೂ ಮಿಕ್ಸ್ ಮಾಡಿ ನಾದ್ಕೋತೀನಿ ರೀ. ಅಂದ್ರೆ ಹೋಳ್ಗೆ ಚಂದ ಬರ್ತಾವೆ ರೀ. ಬರೇ ಮೈದಾ ಹಿಟ್ಲಿಂತ ಆದ್ರೆ ಭೀ ಹಗ್ಗ ಬಂದಂಗೆ ಬರ್ತಾವೆ, ಮತ್ತು ಬರೇ ಗೋಧಿ ಹಿಟ್ಲಿಂತ ಅಂದ್ರೂ ಸ್ವಲ್ಪ ಚಂದ ಅನ್ಸಲ್ಲ ರೀ. ಅದಕ್ಕೆ ಎರಡು ಮಿಕ್ಸ್ ಮಾಡ್ದೇವು ಅಂತಂದ್ರೆ ಹೋಳ್ಗೆ ಚಂದ ಬರ್ತಾವೆ ರೀ. ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳಂಬ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ಹಿಟ್ಟನ್ನು ನಾದ್ಕೊತೀನಿ ರೀ. ನುಗ್ಗೆಕಾಯಿ ಕಟ್ಟಿನ ಸಾರು ಮಾಡ್ತೀನಿ ರೀ. ಅದೇ ಬ್ಯಾಳೆ ಕುದಿಸಿದೆ ಬೊಗಣಿ ತೊಗೊಂಡೇನಿ ರೀ. ಈಗ ಅದಕ್ಕೇ ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಂಡೀನಿ ರೀ. ಜೀರಿಗೆ ಸಾಸ್ವೆ ಸ್ವಲ್ಪ ಚಟ್ಪಟ್ ಅಂತ ಸಿಡಿಲ್ರಿ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿತಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕೊಂತೀನಿ ರೀ. ಕರಿಬೇವು ಸೊಪ್ಪು ಇಲ್ರಿ. ಈ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತದೆ ಫ್ರೈ ಮಾಡ್ಕೊತೀನಿ ರೀ. ಕರ್ಬೇವಿನ ಸೊಪ್ಪು ಖಲಾಸ್ ಆಗ್ಯದ ಮತ್ತು ಕೊತ್ತಂಬರಿ ಸೊಪ್ಪು ಇಲ್ಲ ಇತ್ತಂದ್ರೆ ನೀವು ಹಾಕೋಬೋದು ರೀ. ಯಾಕಂದ್ರೆ ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ಒಕ್ಕಾಟ್ ಬಿಟ್ಟಿನಿ ರೀ. ನಾವು ಒಣಗಿದ ಕರಿಬೇವು ತೆಗೆದಿರ್ತಿದ್ರಿ ಬ್ಯಾಂಗ್ಳಿ ಕವರ್ನ್ಯಾಗ, ಅದೆಲ್ಲ ಒಕ್ಕಾಟ್ ಬಿಟ್ಟಿನಿ ರೀ. ಹಂಗಾಗಿ ಕರ್ಬೇವು ಇಲ್ರಿ ಇವತ್ತು. ನೋಡ್ರಿ ಹಿಂಗೆ ಚಂದ ಈ ರೀತಿ ಗೋಲ್ಡನ್ ಕಲರ ಫ್ರೈ ಆಗ್ಬೇಕ್ರಿ ಇವ. ಕಡ್ಲಿ ಬೇಳೆ ಕಟ್ಟಿನ ಸಾರು ಮಾಡೋದು ನೋಡಿರಿ. ಇವತ್ತು ತೊಗರಿ ಬೇಳೆ ಕಟ್ಟಿನ ಸಾರನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ರೀ. ತೊಗರಿ ಬೇಳೆ ಹಾಕಿ ಮಾಡಿನಲ್ರಿ ಇವತ್ತು ಹೋಳ್ಗೆ ಮಾಡಕ್ಕೆ ನಾನು. ಇಲ್ಲೇ ನೋಡ್ರಿ ನುಗ್ಗಿಕಾಯಿ ಸುಲ್ದು ಹಾಕಿದೇವ್ರಿ. ಇದು ಹುಣ್ಸಿಕಾಯಿ ನೀರು ರೀ.
ಇಲ್ಲಿ ನೋಡ್ರಿ, ಈ ಹುಣ್ಚಿಕಾಯಿ ನೀರು ನೀರ್ನಾಗ ಹಸಿ ಮೆಣಸಿಗೆ ಖಾರ ಉಪ್ಪು ಹಾಕಿ ಜಜ್ಜಿ ಹಾಕಿರುವಂಥ ಹಸಿ ಮೆಣಸಿಗೆ ಖಾರ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿಣ ಪೌಡ್ರ್ ಹಾಕೊಂಡೀನಿ ರೀ. ಈಗ ಇದು ಹುಣ್ಚಿಕಾಯಿ ಹುಳಿ ಒಳಗೆ ನುಗ್ಗಿಕಾಯಿಗಳ ಕುದಿಬೇಕ್ರಿ. ಎಷ್ಟು ಕುದಿಬೇಕಂದ್ರೆ ಒಂದು ಅರ್ಧ ಭಾಗ ಕುದಿಬೇಕ್ರಿ ಇವ. ಅಲ್ಲಿ ತನಕ ಕಟ್ಟಿ ನೀರಿನ ಹಾಕೋದೇನು ಬ್ಯಾಡ್ರಿ. ಇದು ಇಷ್ಟ ಕುದಿಲ್ರಿ. ಉಪ್ಪು ಹಾಕಿ ಹಸಿ ಮೆಣಸಿಗೆ ಕುಟ್ಟಿದ ರೀ, ಅರ್ಶಿಣ ಹಾಕಿನ್ರಿ. ಈಗ ಈಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹಾಕೊಂತೀನಿ ರೀ. ಮಸಾಲೆ ಅಂತಂದ್ರೆ ಒಂದೇ ಮಸಾಲೆ ಹಾಕ್ತೀನಿ ರೀ, ಬೇರೆ ಯಾವುದು ಮಸಾಲೆ ಹಾಕಂಗಿಲ್ಲ. ಇದು ನಾನು ಎಲ್ಲ ರೆಸಿಪಿಗೆ ಯೂಸ್ ಮಾಡ್ತೀನಿ ರೀ. ನಾನು ನಾನ್ ವೆಜ್ ಮಾಡಲಿ ವೆಜ್ ಮಾಡಲಿ. ಒಂದು ಅರ್ಧ ಟೇಬಲ್ ಸ್ಪೂನ ಗರಂ ಮಸಾಲ ಹಾಕೊಂಡಿನಿ ರೀ, ನಾನು ಮನ್ಯಾಗ ರೆಡಿ ಮಾಡಿರೋ ಗರಂ ಮಸಾಲ ಪುಡಿ. ಈಗಿದು ಕುದಿಲಕ್ಕೆ ಬಿಡಾಮ್ರಿ. ಈಗ ನುಗ್ಗಿಕಾಯಿ ಒಂದು ಅರ್ಧ ಭಾಗ ಮೆತ್ತಗಾಗ್ಬೇಕ್ರಿ, ಅಲ್ಲಿ ತನಕ ಇದ್ರಾಗ ಕುದಿಸ್ಕೋಬೇಕ್ರಿ ಹುಣ್ಚಿಕಾಯಿ ಹುಳಿ ಒಳಗನ. ಅಂದ್ರೆ ಟೇಸ್ಟಿಯಾಗಿ ಬರ್ತಾವ್ರಿ. ಕಟ್ಟಿ ನೀರು ಇಲ್ಲೇ ಇಟ್ಟು ನೋಡ್ರಿ, ನುಗ್ಗಿಕಾಯಿ ಕುದ್ಮೇಲೆ ಇವು ಕಟ್ಟಿ ನೀರು ಹಾಕ್ತೀನಿ ರೀ. ನೋಡ್ರಿ ಎಲ್ಲ ಥರದ ಮಿಕ್ಸ್ ಪಾಪಡ ಅವ ರೀ. ಇವಾಗ ಮಿಕ್ಸ್ ಪಾಪಡ ಒಂದು ಸ್ವಲ್ಪ ಕರಿತೀನಿ ರೀ ಎಣ್ಣೆಗ. ನೋಡ್ರಿ ಈ ರೀತಿ ಪಾಪಡ ಅವ, ಈ ರೀತಿ ಅವ, ಇವು ಅವ. ಇವೆಲ್ಲ ಮಾರ್ಕೆಟ್ಲಿಂದ ತೊಗೊಂಬಂದಿವಿ ಅವ ರೀ. ಇವು ಯಾವ ಮನ್ಯಾಗ ಮಾಡಿವಂತ ಅಲ್ರಿ. ಈಗ ಇವಿಷ್ಟು ಈಗ ಕರಿತೀನಿ ರೀ. ಇಲ್ಲೇ ನೋಡ್ರಿ ಸಾಂಬಾರಂತೂ ಕುದಿಲಿಕತ್ತದ. ಈಚಿ ಕಡೆಗಂತ್ರ ಎಣ್ಣೆ ಬಿಸಿ ಇಟ್ಟಿನಿ. ಎಣ್ಣೆ ಏನು ಬಿಸಿ ಆಗ್ಯದ ಏನು ಮಾಡ್ಯದ ಒಂದು ಹಾಕಿ ಚೆಕ್ ಮಾಡಿ ನೋಡಮ್ರಿ, ಗೊತ್ತಾಗ್ತದ. ಇನ್ನ ಬಿಸಿ ಆಗಿಲ್ರಿ. ರೀ ಎಣ್ಣೆ ಅಂತೂ ಬಿಸಿ ಆಗ್ಯದನ ರೀ. ಪಾಪಡ ಹಾಕೊಲತ್ತೀನಿ. ಎಲ್ಲ ಮಿಕ್ಸ ಹಾಕ್ತೀನಿ ರೀ ಕರಿಲಿಕ್ನ ಒಮ್ಮಲ್ಗೆ, ಯಾಕಂದ್ರೆ ಒಮ್ಮೆಲೆ ನಾನು ಕಲಸೆ ಇಟ್ಬಿಟ್ಟಿದ್ರಿ ಅವಕ್ಕೆ. ಹೋಳ್ಗೆ ಅಂತೇಳಿ ಮಾಡಿದ್ಮೇಲೆ ಈ ರೀತಿ ಇವೆಲ್ಲ ಬೇಕೇ ಬೇಕ್ರಿ. ಬಜ್ಜಿ ಮತ್ತು ಈ ರೀತಿ ಪಾಪಡ ಕಂಪಲ್ಸರಿ. ಭಾಳ ಚಂದ ಬರ್ತಾವೆ ನೋಡ್ರಿ ಇವಂತೂ ಮಾರ್ಕೆಟ್ಲಿಂತ ಅಂದ್ರೆ ಭೀ ಟೇಸ್ಟ್ನು ಅಷ್ಟೇ ರೀ, ಟೇಸ್ಟ್ನು ಮಸ್ತ್ನಾಗ ಇರ್ತಾವೆ ರೀ. ಕಡಾಯಿನೇ ತುಂಬಿಬಿಟ್ಟೈತೆ ನೋಡ್ರಿ ಪಾಪಡ್ಗಳು. ಎಣ್ಣೆ ಭಾಳ ಬಿಸಿಗಿದ್ರಿ, ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ ಕಮ್ಮಿ ಮಾಡ್ಕೊಂಡ್ಬಿಡ್ತೀನಿ ರೀ. ಓ ಹಾಂ ಈಗ ನೋಡ್ರಿ ಹಪ್ಪಳ ಕರಿಯೋದೆಲ್ಲ ಮುಗೀತ್ರಿ. ನೋಡ್ರಿ ಇದೊಂದು ಬುಟ್ಟಿ ತುಂಬ್ಯಾವ, ಮತ್ತು ಇಲ್ಲಿ ಒಂದು ಇಷ್ಟವ ಇಷ್ಟ ಆಗ್ಯಾವ ನೋಡ್ರಿ ಈಗ ಕರ್ದಿವಿ ಹಪ್ಪಳ. ಈ ಕಡೆ ನುಗ್ಗಿಕಾಯಿ ಕುದ್ದವ್ರೀಗ ನೋಡ್ರಿ, ನೀರೆಲ್ಲ ಬತ್ಲಿಕತ್ತಾವ. ಈಗ ಇದಕ್ಕೆ ನಾನು ಈ ಕಟ್ಟಿ ನೀರು ಹಾಕೊಂಡ್ಬಿಡ್ತೀನಿ ರೀ. ಇವ ನೋಡ್ರಿ ಕಟ್ಟಿ ನೀರು ಹಾಕೊಂಡ್ಬಿಟ್ಟೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ಹಾಕೋಬೋದು ರೀ, ಸಾಕಂದ್ರೆ ಸಾರ ಇಷ್ಟೇನು ಬಿಡ್ಬೋದು ರೀ. ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೊತೀನಿ ರೀ. ಹಾಕೊಂಡು ಮ್ಯಾಲೆ ಮುಚ್ಚಿ ಇನ್ನೊಂದು ಎರಡು ಮೂರು ಕುದಿ ಬರ್ಲಕ್ಕ ಬಿಡ್ತೀನಿ ರೀ. ಈಗ ನೋಡ್ರಿ ಹೋಳ್ಗೆ ಮಾಡಮ್ರಿ. ತೊಗರಿ ಬ್ಯಾಳಿ ಹೋಳ್ಗೆ ಮಾಡೋದು ನೋಡ್ರಿ, ಕಡ್ಲಿ ಬೇಳೆ ಹೋಳ್ಗೆ ಮಾಡೋದಂತ ನೋಡಿರಿ. ಇವತ್ತ ಫಸ್ಟ್ ಟೈಮ್ ರೀ ನಾನು ವಿಡಿಯೋದೊಳಗೆ ತೊಗರಿ ಬೇಳೆ ಹೋಳ್ಗೆ ಮಾಡಕತ್ತಿದ್ದ. ಇದೊಂದು ಪ್ಲಾಸ್ಟಿಕ್ ಕವರ್ ತೊಗೊಂಡ್ರಿ, ಯಾಕಂದ್ರೆ ತಗಡದ್ಲಿಂತ ಜಲ್ದಿ ಉಸ್ತಾವ್ರಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಚ್ಚೋದ್ರಲಿಂತ. ಈಗ ಇದಕ್ಕೆ ಸ್ವಲ್ಪ ತಗಡಿಗೆ ಎಣ್ಣೆ ಸವರ್ಕೊಂಬಿಡಮ್ರಿ. ಎಣ್ಣೆ ಸವರಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಮೆದ್ದೇವು ಅಂತಂದ್ರೆ ಒಟ್ಟ ಉಚ್ಚಲ್ರಿ ಕವರ್ ಅಂಬೋದು. ನಾವು ಎಷ್ಟ ಹೋಳ್ಗೆ ಮಾಡಿ ಹಾಕಿದ್ರು ಉಚ್ಚಲ್ಲ. ಒಂದೊಂದು ಸರ್ತಿ ಉಚ್ಚಿದ್ರು ಮತ್ತೆ ಈ ರೀತಿ ಹಚ್ಕೊಂಡ್ಬಿಡ್ಬೇಕ್ರಿ ಕವರ್ನ. ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ಕವರ್ ಮೇಲೆ ಎಣ್ಣೆ ಒರೆಸಿ ಈಗ ಹಿಟ್ಟಂತ್ರ ನೆನೆಲಕ್ಕೆ ಇಟ್ಟಿನ್ರಿ ನಾನು ಮೊದಲೇ ನಾದಿ. ಹಿಟ್ಟಂತೂ ಮಸ್ತ್ನೇ ನೆಂದದ್ರಿ. ಇಲ್ಲಿ ನೋಡ್ರಿ ಹಿಟ್ಟು ನೋಡ್ರಿ ಎಷ್ಟು ಚಂದ ನೆಂದದ ಅಂಥೇಳಿ. ಈ ರೀತಿ ಬರ್ಬೇಕ್ರಿ ಹಿಟ್ಟು ಹೋಳ್ಗೆ ಹಿಟ್ಟು. ಈಗ ನೋಡ್ರಿ ಹಿಟ್ಟು ತೊಗೊಳಮ್ರಿ. ಬಾಕಲ್ ಪೂರ ಮುಚ್ಬೇಡಪ್ಪು, ಕತ್ತಲತ್ತು ಕತ್ಲತ್ತು ಮುಚ್ಬೇಡ. ಏಯ್ ಅಲ್ಲಿದ್ದು ಒಳ ಅಲ್ಲಿದ್ದು ಕೊಂಡು ಯಾಕಂದ್ರೆ ನೀವು ಹೊರಗಿಂದು ಕದು. ಈಗ ನೋಡ್ರಿ ಕಣಕ ತೊಗೊಂಡೇನ್ರಿ. ಕಣಕ ಎಷ್ಟು ತೊಗೋತೇವಲ್ರಿ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕ್ರಿ ಹೂರಣ. ಯಾಕಂದ್ರೆ ಬರೇ ಕಣಕ ಆದ್ರೂ ಹೋಳ್ಗೆ ಚಂದ ಬರಲ್ರಿ. ತುಂಬದ ಇದೇ ಈಜಿ ಅದ ರೀ. ಆದ್ರೆ ಇದು ಬರ್ಲಿಕ್ಕಂದ್ರೆ ಇನ್ನೊಂದು ವಿಧಾನ ಭೀ ಅದ ರೀ. ಅದು ವೀಡಿಯೋಸ್ ನೋಡ್ಕೋತ ಬಂದವ್ರಿಗೆ ಗೊತ್ತೇ ಅದ ರೀ ನಿಮ್ಗೆ. ನಾನು ಹೋಳ್ಗೆ ಮಾಡುವಾಗ ಎರಡು ವಿಧಾನನೂ ತೋರಿಸ್ತೀನಿ ಯಾವಾಗ ಹೋಳ್ಗೆ ಮಾಡಿದ್ರು ಭೀ. ಪ್ರತಿಯೊಂದು ಸರ್ತಿ ಹೋಳ್ಗೆ ಮಾಡಿದಾಗ ನಾನು ರೆಸಿಪಿ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ರೀ. ಯಾಕಂತಂದ್ರೆ ಒಬ್ಬೊಬ್ಬರ ಫಸ್ಟ್ ಟೈಮ್ ವೀಡಿಯೋಸ್ ನೋಡೋರು ಇರ್ತೀರಿ, ಹಾಗಾಗಿ ಗೊತ್ತಾಗಲಿ ಅಂಥೇಳಿ ನಾನು ಹಂಗೆ ಶೇರ್ ಮಾಡ್ಕೊತಾನೆ ಇರ್ತೀನಿ ರೀ. ನೋಡಿರಿ ಈ ರೀತಿ ತುಂಬ್ಕೊಂಡು ಸ್ವಲ್ಪ ಕೈಲಿಂತ ಇಷ್ಟ ಇಷ್ಟ ತಟ್ಟಿ ಈಗ ಪೈಪಿಲಿಂದ ತಟ್ಸಕತ್ತೀನಿ ರೀ ನಾನು. ಬೆಲಣಿಗಿಲಿಂತ ಲಟ್ಟಿಸ್ಬೋದು ರೀ. ಬೆಲಣಿಗೆ ನಮ್ಮ ಸಮ್ಮ ಮುರಿದ ಸಂಬಂಧ ನಾನು ಪೈಪಿಲಿಂತ ಮಾಡ್ಲತ್ತೀನಿ ರೀ. ಇದ್ರಲಿಂತನ ಈಗ ರೂಢಿ ಆಗಿಬಿಟ್ಟದ್ರಿ. ಹಾಗಾಗಿ ನಾನು ಮತ್ತೆ ಬೆಲಣಿಗೆ ತೊಗೊಂಡೇ ಬಂದಿಲ್ಲ ರೀ. ನೀವು ಲಟ್ಣಿಗೆ ಅಂತೀರಿ, ನಮ್ಮ ಕಡೆ ನಾವು ಬೆಲ್ಲಣಿಗೆ ಅಂತಿರ್ತೇವೆ ರೀ. ನಾ ಇವಾಗ ದೇವ್ರ ನೈವೇದ್ಯದ ಹೋಳ್ಗೆಗಳು ಮಾಡ್ಲತ್ತೀನಿ ರೀ. ಅದಕ್ಕೆ ನೋಡ್ರಿ ಇಷ್ಟಿಷ್ಟು ಸಣ್ಣ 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 ಮಾಡ್ಲತ್ತೀನಿ ರೀ. ನೀವು ದೊಡ್ಡ ಹೋಳ್ಗಿನೂ ಮಾಡ್ಕೋಬೋದು ರೀ ಆರಾಮಾಗಿ. ಈಗ ಹಂಚ ಬಿಸಿ ಇಟ್ಟಿನಿ ರೀ ಗ್ಯಾಸಿನ ಮ್ಯಾಗ.
ನೋಡ್ರಿ ಈಗ ಹಂಚ ಬಿಸಿಗ್ಯದ್ರಿ. ಇದಕ್ಕೆ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡ್ಯಮ್ರಿ. ನಾನು ಮೊದ್ಲ ಹಂಚಿಗೆ ಎಣ್ಣೆ ಹಚ್ಚಿ ಈ ರೀತಿ ಒಂದು ಇದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡ ತಿಕ್ಕಿನ್ರಿ ನಾನು. ಆ ರೀತಿ ಹಂಚಿಗೆ ಮೊದಲು ತಿಕ್ಬೇಕ್ರಿ ಎಣ್ಣೆ ಹಚ್ಚಿ. ಈಗ ಹೋಳಿಗೆ ಹಾಕೋತೀನಿ ರೀ. ನೋಡ್ರಿ ಎಷ್ಟು ಸುಲಭವಾಗಿ ಬಿತ್ರಿ ಹೋಳಿಗೆ ಅಂತ. ಈಗ ನೋಡ್ರಿ ಇನ್ನೊಂದು ಹೋಳ್ಗೆ ತುಂಬ ತೋರ್ಸ್ಕೊತೀನಿ ನಾನು. ಇಲ್ಲೇ ಈ ಕಡೆ ಇದು ಹೋಳ್ಗಿನ ಎಳ್ರಿ, ಈ ಕಡೆ ತುಂಬಾನು ಆಗ್ತದ ನೋಡ್ರಿ. ಈ ರೀತಿ ತುಂಬದ್ರಿ. ಇದನ್ನು ಭಾಳ ಈಸಿ ರೀ. ನೋಡ್ರಿ ಎಷ್ಟು ಸುಲಭವಾಗಿ ತುಂಬ್ಕೋಬೋದ್ರಿ. ಯಾರಿಗೆ ಯಾವ ವಿಧಾನದೊಳಗೆ ಚಂದ ಅನಿಸ್ತದ ಆ ವಿಧಾನದೊಳಗೆ ತುಂಬ್ರಿ ನೀವು ಹೂರ್ಣನ. ನೋಡ್ರಿ ಎಷ್ಟು ಚಂದ ಬಂತ್ರಿ ಎಲ್ಲ ಕಡೆಗೆ. ಈಗ ಇದು ಹೋಳ್ಗೆ ಎತ್ತಿ ಹಾಕಂಬ್ರಿ. ಫಸ್ಟ್ ಟೈಮಿನ ಹೋಳ್ಗೆ ಒಂದು ಸ್ವಲ್ಪ ಹಂಚಿಗೆ ಅಂಟ್ಕೊಂಡಿರ್ತದೆ ರೀ. ಮತ್ತು ಆಮೇಲೆ ಲಾಸ್ಟಿಗೆ ಏನು ಹಂಚಿಗೆ ಹೋಳ್ಗೆ ಅಂಟ್ಕೊಳಲ್ಲ ಏನಿಲ್ಲ ರೀ. ನೋಡ್ರಿ ಎರಡು ಸುಲಭವಾಗಿ ಬಂತ್ರಿ. ಈಗ ಅದೇ ಸೇಮ ಇದನ್ನು ಲಾಟಿಸ್ಕೊತೀನಿ ರೀ ಹೋಳ್ಗೆ. ನೋಡ್ರಿ ರೆಡಿ ಆಯ್ತು ರೀ. ಈಗ ಈ ಹೋಳ್ಗೆ ತಿರುವಾಕೊಳ್ಳೋಣ ನೋಡ್ರಿ ಎಷ್ಟು ಚಂದ ಸುಟ್ಟದ್ರಿ. ನಾನು ಗೋಧಿ ಹಿಟ್ಟು ಜಾಸ್ತಿ ಹಾಕಿರೋದ್ರಿ. ಗೋಧಿ ಹಿಟ್ಲಿಂತ ಹೋಳ್ಗೆ ಫುಲ್ ಸಾಫ್ಟಾಗಿ ಬರ್ತಾವ್ರಿ. ವಯಸ್ಸಾದವ್ರು ಇದ್ರ ಅಂತಂದ್ರೆ ಗೋಧಿ ಹಿಟ್ಟಿಲಿಂತ ಹೋಳ್ಗೆ ಮಾಡೋದ ಒಳ್ಳೇದ್ರಿ. ಯಾಕಂದ್ರೆ ನಾವು ಮೈದಾ ಹಿಟ್ಲಿಂತ ಹೋಳ್ಗೆ ಮಾಡ್ತೇವೆ ನೋಡ್ರಿ, ಅವ ಹಲ್ಲಿಗೆ ಬರಂಗಿಲ್ಲ ರೀ ಅವ್ರಿಗೆ. ಒಂದು ಸ್ವಲ್ಪ ಮೈದಾ ಹಿಟ್ಟಿನ ಹೋಳ್ಗೆ ಒಂದು ಸ್ವಲ್ಪ ಹಗ್ಗದ ಥರ ಆತಾವ್ರಿ ಬೀಳುಸತ್ನಾಗ. ಅದ ಈ ರೀತಿ ಗೋಧಿ ಹಿಟ್ಟು ಭಾಳ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮೈದಾ ಹಿಟ್ಟು ಸ್ವಲ್ಪ ಹಾಕಿದೆ ಅಂತಂದ್ರೆ ಹೋಳ್ಗೆ ನೋಡ್ರಿ ಎಷ್ಟು ಚಂದ ಸಾಫ್ಟಾಗಿ ಬರ್ತಾವ್ರಿ. ನೋಡ್ರಿ ಎಷ್ಟು ಚಂದ ಐತೆ ಹೋಳ್ಗೆ. ಈಗ ಮತ್ತೊಮ್ಮೆ ಹಂಚಿಗೆ ಎಣ್ಣೆ ಹೊಡೆದ ಹೋಳ್ಗೆ ಹಾಕೋದ್ರಿ. ಹೋಳ್ಗೆ ಹಾಕುವಾಗ ಒಮ್ಮೆ ಸ್ವಲ್ಪ ಹಂಚಿಗೆ ಎಣ್ಣೆ ಹೊಡೆದು ಹಾಕಿದ್ರಿ ಅಂತಂದ್ರೆ ಹೋಳ್ಗೆ ಅಂಟ್ಕೊಳಂಗಿಲ್ಲ ರೀ. ಹೋಳ್ಗೆ ಚ ಭಾಳ ಚಂದ ಎದ್ದು ಬರ್ತಾವ್ರಿ. ಈಗ ನೋಡ್ರಿ ಇದನ್ನ ತಿರುವಾಕೊಳಂಬ್ರಿ. ನೋಡ್ರಿ ಎಷ್ಟು ಚಂದ ಉಗ್ಗ ಹೊಂಟದ್ರಿ ಹೋಳ್ಗೆ ಅಂತೂ ಫುಲ್ ಪುಗ್ಗ.
ಈಗ ತಿರುಗಾಕಂಬ್ರಿ. ನೋಡ್ರಿ ಎಷ್ಟು ಚಂದ ಸುಟ್ಟದ. ಹೋಳ್ಗಿಗೆ ಜಾಸ್ತಿ ಬೇಕಲ್ರಿ ಉರಿ, ಕಡಿಮೆ ಉರಿ ಒಳಗನ ಹೋಳ್ಗೆ ಮಾಡ್ಕೋಬೋದ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ತೊಗರಿ ಬೇಳೆ ಹೋಳ್ಗೆ ರೆಡಿಗೆ ನೋಡ್ರಿ. ಮಸ್ತನಾಗೆ ಅಂದ್ರೆ ಮಸ್ತ್ನಾಗ್ರಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ಈ ರೀತಿ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಕಡ್ಲಿ ಬೇಳೆ ಇದ್ರ ಮುಂದೆ ಫೇಲ್ ಅಂತಲೇ ಹೇಳ್ಬೋದು ರೀ. ಅಷ್ಟೊಂದು ಸೂಪರಾಗಿ ಬಂದವ್ರಿ. ಕಟ್ಟಿನ ಸಾರು, ಪಾಪಡು, ಅನ್ನ, ನುಗ್ಗೆಕಾಯಿ ಮತ್ತು ಬಿಸಿ ಬಿಸಿ ಈ ರೀತಿ ತುಪ್ಪ ಹಾಕೊಂಡು ತಿನ್ನುವಂಥ ಹೋಳ್ಗೆ ಎಷ್ಟು ಮಸ್ತ್ನಾಗೆ ನೋಡ್ರಿ. ಇವತ್ತು ನಾನು ಮಾಡಿರೋ ತೊಗರಿಬೇಳೆ ಹೋಳ್ಗೆ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಮತ್ತು ಮುಂದೆ ಯಾವ ರೆಸಿಪಿ ಮಾಡ್ಬೇಕಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ನೀವು ಹೇಳಿರುವಂಥ ರೆಸಿಪಿನ ನಾನು ಮಾಡೋದಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.